ಅರ್ಥ ಆಗಲಿಲ್ಲ ನಂಗೆ. ಕಾರ್ಯಕ್ರಮ ಇಷ್ಟು ಉದ್ದ ಹೇಳಿದಲ್ಲ, ಅಟಲ್ಜಿಯವರ ಜನ್ಮ ಶತಾಬ್ದಿ.
ಸರಿ ಸರಿ.
ಈಗ ನಿಮ್ಮ ಸಮಸ್ಯೆ ಅಂತ ಹೇಳಿ ಕಾರ್ಯಕ್ರಮ.
ಸಮಸ್ಯೆ ಸಾವಿರ ಸಮಸ್ಯೆ ಉಂಟಲ್ಲ ನಮ್ಮಲ್ಲಿ ಈಗ. ಅದೀಗ ಸಮಸ್ಯೆ ಪರಿಹಾರ.
ಯಾವ ಸಾವಿರದಲ್ಲಿ ಒಂದು ಸಮಸ್ಯೆ ಯಾವುದು?
ಸಮಸ್ಯೆ ನಿಮ್ಗೆ ಗೊತ್ತಿದಲ್ಲ, ಇವತ್ತಿಗೆ ಪೇಪರ್ ಅಂತ ಬಂದಿದೆ.
ಪೇಪರ್
ಸುದ್ದಿ ಮೊಬೈಲ್ ನೋಡಲಿಲ್ಲ ನೀವು?
ಸುದ್ದಿಯವರ ಹತ್ರ ಪ್ರೆಸ್ ಮೀಟ್ ಕೂಡ ಆಗಿದೆ ಇವತ್ತು.
ವಿಷಯ ಕೆಲವರು ವಿಷಯ ಉಂಟಲ್ಲ.
ಹೇಳಿ ಅದನ್ನ.
ಸಮಸ್ಯೆ
ಸಾವಿರ ಸಮಸ್ಯೆ, ಒಂದು ಸಮಸ್ಯೆ ಇಲ್ಲ, ಒಬ್ಬರೇ ಹೇಳಿ.
ಸಮಸ್ಯೆ ನಮ್ಮ ಸಮಸ್ಯೆ ಸರಿ ಪುತ್ತಿಲ ಪರಿವಾರ ಸಮಸ್ಯೆ ಉಂಟಲ್ಲ.
ಪುತ್ತಿಲ ಪರಿವಾರ ಏನು ಸಮಸ್ಯೆ ಉಂಟು?
ಸಮಸ್ಯೆ ಅಂದ್ರೆ ಅವರನ್ನೇ ಯಾಕೆ
ಏನು ಸಮಸ್ಯೆ?
ಸ್ಥಾನಮಾನದೊಂದು ವ್ಯವಸ್ಥೆ ಮಾಡಿ ಸರ್ ಈಗ.
ಸ್ಥಾನಮಾನ ಉಂಟಲ್ಲ, ಅವರಿಗೆ ಸ್ಥಾನಮಾನ.
ನಾವು ಅಪ್ಪಟ ಅಭಿಮಾನಿ.
ಒಂದು ನಿಮಿಷ, ಒಂದು ನಿಮಿಷ, ಒಬ್ರು ಮಾತಾಡಿ. ಸ್ಥಾನಮಾನದಲ್ಲಿ ಪುತ್ತಿಲ ಪರಿವಾರಕ್ಕೆ ರೆಕಾರ್ಡಿಂಗ್ ಬೇಕಾ ನಿಮಗೆ?
ರೆಕಾರ್ಡ್ ಬೇಕಾಗ್ತದೆ.
ಬೇಕಾ? ಹಾ?
ಬೇಕು, ರೆಕಾರ್ಡ್ ಬೇಕು.
ಯಾಕೆ?
ಮೊಬೈಲ್ ಬೇಕಾಗ್ತದೆ. ಯಾಕೆ? ನಮ್ಮ ಮೊಬೈಲ್ ಅಲ್ಲ.
ಸರಿ, ರೆಕಾರ್ಡಿಂಗ್ ಬೇಕಾದ್ರೆ ನಾನು ಮಾತಾಡ ನಂತರ ಮಾತಾಡಿ. ಪುತ್ತಿಲ ಪರಿವಾರದವರಿಗೆ 3 ನಿಮಿಷ. ಮೂರು ಜನರಿಗೆ ಪ್ರಧಾನ ಕಾರ್ಯದರ್ಶಿ ಮಾಡಿ.
ನಾವು ಅದೇ ನಮ್ಮ ಒಂದು ಅದೇ ನಾವು ಒಂಜಿ ಕುಟುಂಬದ ಸದಸ್ಯ.
ನಿಖಿಲ್ ಹೇಳ್ತಾರೆ ಜರಪ್ಪ.
ಹಿಂದೂ ಕಾರ್ಯಕರ್ತ ನಮ್ಮ ಬಿಜೆಪಿ ಹಿಂದುತ್ವ ನಮ್ಮವೇ ವಿಚಾರ.
ಇಂಚ.
ಅಲ್ಲ, ಏನ್ ಪನ್ಪೆಗೆ ನಮ್ಮ ಒಂದು ಇಲ್ಲದಲ್ಲ ಐತೆ ವಿಚಾರ. ಪನ್ಪೆಗೆ ಅದು ನಿಗಿಲೆ ಎಂಕಲ ಪನ್ಪೆ ಇದು ನಮ್ಮ ಒಂಜಿ ಇಲ್ಲ ಅಂತ ವಿಚಾರ. ನಮ್ಮದೇ ವ್ಯತ್ಯಾಸ ಆಪುಡು ಬೊಕ್ಕೊಂಜಿ ಆಪುಡು. ಅಂದ್ರೆ ಎಂಕಲ್ ತಾಳ್ಮೆಂಡು ಎಂಕಲ ಸಮಯ ಎಲ್ಲ ಕೊರ್ಪ ಎಂಕಲದಲ್ಲ ಅಂದು ಅವ್ರು ಬರ್ತದೆ ನಾಯ್ದ ವಿಚಾರ ಬೊಕ್ಕೊಂಜಿ ಕೊರ್ಪ ಆಂಡ ಒರಿಯೊಂಜಿ ಮಾತ್ರ ಬೊಕ್ಕ ನಮ್ಮ ರೆಕಾರ್ಡ್ ಮಕ್ಕಳ ಬೊಕ್ಕೊಂಜಿ ಅವತ್ತು ದಯಪಂಡ ನಮ್ಮ ಇಲ್ಲದ ವಿಚಾರ ಒಂಜಿ ಇಲ್ಲದ ವಿಚಾರ ನಮ್ಮ ಪಿದೈ ಪಾಠ
ಪಿದೈ ಪಾಡ್ರೆ ಇಜ್ಜಿ.
ಪಾಡ್ರೆ ಇಜ್ಜಿ. ಐಕ್ ಕೊಡತ್ತೆ. ದಯಪಂಡ ನಮ್ಮ
ಇದೇ ಪಾಡ್ದ ಆತದ. ಇದೇ ಪೋದ ಕುರಿಯ ಬಿಡತ್ತ.
ವಿಡಿಯೋ ಪಿದೈ ಪಾಡೋದು ನಿಜದ ಸರ್.
ಎಂಕಲ ಈ ಜನ
ಊರಿಡಿಯ ಗೊತ್ತುಂಡಾತ?
ಈ ಜನ ಲೀಡರ್ ಏನಾದ್ರು ಪಾತ್ರ ಇರ್ತಾರೆ.
ಏರ್ ಲೀಡರ್?
ಈಗಿನ ಒರಿಯರಿ ಪಾತ್ರ ಇರಲಿ.
ಮತ್ತೆ ಮೀಟಿಂಗ್ ಮಂಡ ಕಾರ್ಯಕರ್ತರ ಪಾತ್ರ ಇಡತ್ತ ಮೀಟಿಂಗ್. ಮೀಟಿಂಗ್ ಮಂಡ ಎಂಕ್ಲ ಎತ್ತರ ಮೀಟಿಂಗ್ ಆತ ಪಾತ್ರ ಇಡಂಗ್ಲ.
ಅದು ನಿಗಲ ಪಾತ್ರ ಒರಿಯರಿ ಪಾತ್ರ ಅನ್ಪಣ ಒರುವಣಿ.
ಪಂಡ 130, 136. ನಮ್ಮ ನಮ್ಮನೆ ಬೆಂಕಲ್ಲ.
ಅಲ್ಲ.
ಸರಿ ಸರಿ.
ಪಾತ್ರ.
ನಿಗಲ್ ಮಾತ್ರ ಪಾತ್ರ ಎಂಕಲ ಮಣಿ ಪಾತ್ರ ನಿಗಲೆ ಉತ್ತರ ಬಡೈನಂತ ನಿಗಲೆ ಪರಿಹಾರ ಬಡೈನಂತ ಅಂದ್ರೆ ಎಂಕಲ ಪಾತ್ರ 2 ನಿಮಿಷ ಕೇಳಿ. ಸರಿ ಅಂತ. ಆ? ಇನಿ ಭಾರತೀಯ ಜನತಾ ಪಾರ್ಟಿ ಚಿನವಣ್ಣ ಒಂಜಿ ಕುಟುಂಬ ಇತ್ತಲೆ ಅವು ಹಿಂದುಲೆಗ್ ಮಾಡತ್ತೆ ಇತ್ತರ ಪಾರ್ಟಿ, ಈ ದೇಶದ ಇತ್ತರ ಪಾರ್ಟಿಯು ದೇಶದ ಭದ್ರತೆ, ದೇಶದ ಅಖಂಡತೆ, ದೇಶದ ಹಿತಾಸಕ್ತಿ ಮಾಡೋದು ಒಂದು ಪಾರ್ಟಿ ಬಿಟ್ಟು ನಾವು ಒಬ್ಬೇ ಒಂದು ಹಿಂದೂ ಹುಡ್ಕೊಳಂತ ಸಂಗತಿ ಇಜ್ಜಿ ನಮ್ಮ ಪಾರ್ಟಿ ಅಂತ. ಒಬ್ಬೇ ಒಂದು ಹಿಂದೂ ಹುಡ್ಕೊಳಂಜಿ ಯಾವ ಹಿಂದೂ ಮುಂಡ ನಾವು ಪಾರ್ಟಿ ಉಂಟು ನಮ್ಮ ಇಜ್ಜಿ. ಅವೇ ಹಿಂದುತ್ವನೇ ನಮ್ಮ ವಿಚಾರ.
ಇದು ವಿಚಾರ ಬಂದಾಗ ಬೇತೆ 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 ಸಮಸ್ಯೆ ಅದೇ ನಮ್ಮಡಲ ಬೇತೆ ಬೇತೆ ನಮ್ಮಡಲ ಬೇತೆ ಬೇತೆ ಸಮಸ್ಯೆಗಳು ಬರ್ತವೆ.
ಒಂದು
ಸಮಸ್ಯೆ ಬಂದಾಗ ನಮ್ಮ ಐಕ್ ಪರಿಹಾರ ನಮ್ಮಡಲ ನಮ್ಮ ಹಿರಿಯಾಗಲು ಕೊಂಡು ಐಕ್ ಯೋಚನೆ ಮಾಡ್ತದೆ, ಕಾಯ್ದೆ ಮಾಡ್ಕೊಂಡು ಯೋಚನೆ ಹಾಕೋಣ. ಇದು ನಾನು ಇನಿಯತ್ತೆ 2008 ಶಕುಂತಲ ಶೆಟ್ಟಿ ನಮ್ಮ ಒಟ್ಟಿಗೆ ಇತ್ತೇವೆ. ಅಪ್ಪ ಒಂಜಿ ಸ್ವಾಭಿಮಾನಿ ವೇದಿಕೆ ನಾನು ಅಂತ ಅಪ್ಪ ನಮ್ಮ ಸುಮಾರು ಲೀಡರ್ ನಮ್ಗೆ ಅಪ್ಪ ಮೆಂಚೆನ ಒಂಜಿ ವ್ಯತ್ಯಾಸ ಆಗ್ತಿತ್ತು. ಐದು ಕೈ ಹಿರಿಯಾಗಲು ಕೊಡೋದು ಸರಿ ಮಾಡ್ತೇನೆ ಉತ್ತಮ ಮಾಡ್ತೇನೆ. ನೆನ್ನೆಲ್ಲ ಸರಿ ಮಾಡ್ತಾರೆ. ನಮ್ಮ ಹಿರಿಯಾಗಲು ಕೊಡೋದು ಒಂಜಿ ಅಂತೋಡು ಸರಿ ಆಗ್ತಿತ್ತು, ಅರ್ಥ ಅಂದ? ಒಂಜಿ ಅಂತೋಡು ಸರಿ ಆಗ್ತಿತ್ತು. ಆಗ ನಮ್ಮ ಪಾರ್ಟಿ ಬರ್ತೇವೆ. ಅರುಣ್ ಕುಮಾರ್ ಒಂದು ಅರುಣ್ ಕುಮಾರ್ ಪುತ್ತಿಲ ಪನ್ನಂಚಿನ ವ್ಯಕ್ತಿಲಿಗೆ ನಮ್ಮ ಸ್ಥಾನಮಾನ ಕೊರಿಯೋ ಉಪಾಧ್ಯಕ್ಷರ ಜಿಲ್ಲೆ ಹಿಡ್ಕೊಂಡು ಮೂರು ಪ್ರಧಾನ ಕಾರ್ಯದರ್ಶಿ ಕೊಡ್ದು ಒಂದು 23 ಶಕ್ತಿ ಕೇಂದ್ರದ ಅಧ್ಯಕ್ಷ ಮಾಡ್ತದೆ ಮಾತ್ರ ಮಾಡ್ತಾರೆ, ಅರ್ಥ ಅಲ್ಲ? ಅರುಣ್ ಕುಮಾರ್ ಪುತ್ತಿಲ ಸ್ಥಾನಮಾನ ಜಿಲ್ಲೆಯಿಂದ ನಿಂತು ಕೊಡೋದನ್ನ ರಾಜ್ಯದಲ್ಲಿ ಕೊಡೋದು. ಎಂಕೆಲ ಮುಲ್ಪದ ಈ ಕುರುನಾಗ ಮಾಂತ ಆರೇನು ಆರೆ ಸ್ಥಾನಮಾನ ಕೊಡಲಿ, ಪಾರ್ಟಿ ಆರೆಗಳ ಜವಾಬ್ದಾರಿ ಕೊಡಲಿ. ಎಂಕೆಲ್ಲ ಏನಲ್ಲ ಅಭ್ಯಂತರ ಇದ್ದಿ ಇದು ಸರಿಯಾದ ಎಂಕೆಲ್ಲ ಬಂದ, ಅರ್ಥ ಅಲ್ಲ? ನಿಗಲಿಗೆ ಒಂಜಿ ಬುತ್ತದ ಸಮಸ್ಯೆ, ಎಂಕಲಿಗೆ 20 21 ಬುತ್ತದ ಸಮಸ್ಯೆ, ಅರ್ಥ ಅಲ್ಲ? ಎಂಕಲಿಗೆ 20 21 ಬೂತು, ನಿಗಲಿಗೆ ಒಂಜೇ ಬೂತದ ಸಮಸ್ಯೆ. ಏನೇ ಎಂಕಲ
ಜವಾಬ್ದಾರಿ ಮೂಡಿ ಪ್ರಧಾನ ಕಾರ್ಯದರ್ಶಿ ಕೊಟ್ಟು ಗೊತ್ತುಂಡ?
ಅದು ಮೂರು ಜನ.
ವಿರೋಧ ಮಂದಿ ಗೊತ್ತುಂಡ?
ಇದು ಅರುಣಣ್ಣ.
ಒಂದು ನಿಮಿಷ.
ಅರುಣಣ್ಣ, ಎಂಕ್ಲೆಗ್ ಅರುಣಣ್ಣ.
ಒಂದು ನಿಮಿಷ. ಪೂರ ಆಯ್ತು, ಅರ್ಪಣೆ ಪ್ಲಾನ್ ಬರ್ತದೆ. ರಾಷ್ಟ್ರೀಯ ಅಧ್ಯಕ್ಷರ ನಾತಿ ಗೊತ್ತಾ ನಿಮಗೆ? ರಾಜ್ಯಾಧ್ಯಕ್ಷರ ನಾತಿ.
ಏ ಬಾಬು.
ಇಂಟು ನಿರ್ಧಾರ.
ಅದಾತು ಒಂಜೇ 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 ಎಲೆಕ್ಷನ್ ಆಯ್ತು. ಒಂಜೇ ವರ್ಷ ಆಯ್ತಾ? ನಮ್ಮ ಅದೇ, ಅದೇ ನಮ್ಮ ಕಾರ್ಯಕರ್ತರು.
ರಾಜ್ಯಾಧ್ಯಕ್ಷರ ಅರುಣ್ ಕುಮಾರ್ ಪುತ್ತಿಲರಿಗಿಂತ ಜಿಲ್ಲೆ ಜವಾಬ್ದಾರಿ ಕೊಡ್ರಂಗಿಲ್ಲ ಅಪ್ಪಣ.
ನಮ್ಮ ಒತ್ತಾಯ, ನಮ್ಮ ಕಾರ್ಯಕರ್ತರು ಒತ್ತಾಯ ಇಲ್ಲ.
ಮೇಡಮ್, ರೆಕಾರ್ಡ್ ದಾಯ ಮನ್ಪರ.
ಅದು ಇರದ ಸಮಸ್ಯೆ, ಅದೇ ಸಮಸ್ಯೆ ಎಂಕ್ಲೆ ಎಂಕ್ಲೆ ಬೋಡ.
ಸಮಸ್ಯೆ ಸಮಸ್ಯೆ ಯಾವ ಅನ್ಕೊನು ರಾಷ್ಟ್ರೀಯ ಅಧ್ಯಕ್ಷರನ್ನಾದ ರಾಜ್ಯಾಧ್ಯಕ್ಷರನ್ನಾದ ಐದು ರಾಜ್ಯಾಧ್ಯಕ್ಷರ ಬೇರೆ ಅನ್ಕೊಂಡು ಬೇರೆ ಜಿಲ್ಲೆದ ಜವಾಬ್ದಾರಿ ಯಾವ ಈತ್ಮ ಲೀಡರ್ ಅಂದರ್ಥ. ಯಾರು ಪಣ್ಣಕ್ಕೆ ಮೂರು ಜನ ಕೊಡ್ತು ಪ್ರಧಾನ ಕಾರ್ಯದರ್ಶಿ ಉಮೇಶ್ ವೀರಮಂಗಲದಾರ, ಒಂದು ನಿಮಿಷ ಜನ ಕೊಡೊಂಜಿ ಅನಿಲ್ ಅನಿಲ್ ತೆಂಕಿಲ, ಪ್ರಶಾಂತ್, ಮೂರು ಜನಕ್ಕೆ ಯಾನಿತ್ತೆ ಜವಾಬ್ದಾರಿ ಕೊಡ್ತೀನಿ.
ಪ್ರಶಾಂತ್.
ಎಂಕ್ಲೇಗ್ ಇಲ್ಲಿ ಒಂಜಿ ವಿಷಯ ಸಾಂಘಿಕ 1 ಲಕ್ಷ ಜನ ಗಣವೇಶ ಪಾಡ್ನಾಗ ಅಪಗಲಾರ ಪರಿಹಾರ ಪಡೆದು ಹೋಯ್ತೀರಿ. ಅಂದ್ರೆ ಪ್ರಭಾಕರ ಭಟ್ಟ ಲೆತ್ತ ಬಸ್ ಸ್ಟಾರ್ಟ್ ಕೇಳಿ ದೇವ್ರನ್ನ ಪಟ ಮುಟ್ಟುದು ಅರೆ ಕೂಡ ರಾಜಮಾನ ಪ್ರಭಾಕರ ಭಟ್ಟ ಇಲ್ಲ ಲೆತ್ತೊಂಪ ಇತ್ತೆ ಪನ್ಪ ಪೂರ ಒಟ್ಟಿಗೆ ಆನಾಗ ಹಿರಿಯಾಕ್ಲು ನಿಮ್ಗೆ ಪುತ್ತಿಲ ಪರಿವಾರ ಪಡೆದು ಬಿಜೆಪಿ ಸೇರಲಿ. ಪುತ್ತಿಲ ಪರಿವಾರ ಪ್ಯಾರಲಲ್ ಪರಿವಾರ ಸಂಘ ಪರಿವಾರ ಕೂಡ ಪರಿವಾರ ಪೈಪೋಟಿ ಪೋಯಿರ ಬಲ್ಲೆ.
ನಾವು ಪೂರ ಸಂಘ ಪರಿವಾರ ಅಂದಲ್ಲ. ಆ ಪರಿವಾರ ಬರ್ಕಾಸ್ ಮಂತ್ವಲ್ಲ ಅರೆ ಅಂತೆಲ್ಲ.
ಬರ್ಕಸ್ ಬರ್ಕಸ್
ಹಿಂದೂ ಜಾಗರಣ ವೇದಿಕೆ ಉಂಟು, ಬಜರಂಗದಳ ಸಂಘಟನೆ ಅವು ಸೇವಾ ಟ್ರಸ್ಟ್, ಅವು ಸೇವಾ ಟ್ರಸ್ಟ್.
ಪುತ್ತಿಲ ಬರುವ ಟ್ರಸ್ಟ್.
ಐನು ಪಂಡಿತರ ಐನು ಓ ಪರಿವಾರ ಬುಡಪ ಬಿಜೆಪಿ ಸೇವಾ ಬಂದು ಗೊತ್ತಾ?
ಐನು ಬರ್ಕಸ್ ಅಂತ ಆಗುದೆ. ಐದು ಬರ್ಕಸ್ ಅಂತ ಈಗ.
ಅದು ಸೇವಾ ಟ್ರಸ್ಟ್ ಅದನ್ನತಿ ಇತ್ತೆ ಮಾಂತ್ರಿಕ ಒಂಜಿ ಬಡ ಬಡವರಿಗೆ ಕೂಡ ಒಂಜಿ ಹೆಲ್ಪ್ ಆಪುಂಡು. ಅದು ಸಂಘಟನೆ ಆಯ್ತು, ಇತ್ತೆ ಪರಿವರ್ತನೆ ಆಯ್ತು.
ಅಣ್ಣ.
ಐನು ಬರ್ಕಸ್ ಅಂತ ಆಗುದು.
ಸಂಘಟಲ ಸಂಘದ ಮುಂದಿನ ವರ್ಷ ಬಂದ ನಮ್ಮ 48 ಸಂಘಟನೆ ಉಂಟು. ಓ ಸಂಘಟನೆ ಹಿಂದುಳಿ ಪಡದು ವಿಶ್ವ ಹಿಂದೂ ಪರಿಷತ್ ಉಂಟು. ಜವಳಿಗೆ ಬಜರಂಗದಳ ಜಾಗರಣ ನಮ್ಮ ನೇನು ಗೋವು ರಕ್ಷಣೆ.
ಜಾಗರಣ ನಮ್ಮ ಬೆದರಲ್ಲಿ ಇತ್ತು ನಾವು, ನಮ್ಮ ನಮಗೆ ಇತ್ತು ನಾವು.
ಬೇತೆ ಬೇತೆ ಉಂಟು. ಐಟ್ಲ ನಮ್ಮ ಇಂಚಿನ ಸೇವಾ ಚಟುವಟಿಕೆ ಮಲ್ಪೊಲಿ, ರಕ್ತದಾನ ಶಿಬಿರ ಮಲ್ಪೊಲಿ, ಗೋಶಾಲೆ ನಿರ್ಮಾಣ ಮಲ್ಪೊಲಿ, ಮಾತ ಅವಕಾಶ ಉಂಟು. ದೇವಣ್ಣ ಸಂಘಕ್ಕೂ ಆ ಪಲ್ಲೆ ಬುಕ್ಕೊಂಜಿ ಪರ್ಯಾಯ ಸಂಘಟನೆ ಇಪ್ಪರ ಬಲ್ಲಿ. ನಾನೊಂದು ಬುಕ್ಕರಿ ಕಟ್ಟಬೇಕು ಓಲು ಕುಡ್ಲಾಡು ನಾನೊಂದು ಟ್ರಸ್ಟ್ ಮಾಡ್ತದೆ ಅಲ್ಲನ್ನು ಅಲ್ಲ. ಹಿಂದೂ ಲೇಟ್ ರಡ್ರಡ್ ಸಂಘಟನೆ ಅಂಡ ನಮ್ಮ ಒಗ್ಗಟ್ಟು ಪೋಪುನು ಅನ್ಕೊ ಒಂಜಿ ಸಂಗತಿ ಅರ್ಥ ಆತ. ಪ್ರತಿಯೊಂದು ಒಂದೊಂದೇ ಸಂಘಟನೆ ಕಟ್ಟೊಂದು ಬಂಡ ಯಾಲ ಒಂದು ಕಟ್ಟೊಂದು ಸಂಘಟನೆ ಅಲ್ಲ ಸಂಜೀವ ಮಠ ಇಲ್ಲ ಒಂಜಿ ಯಾಲ ಒಂಜಿ ಸೇವಾ ಟ್ರಸ್ಟ್ ಮಾಡ್ಕೊಂಡು ನಮ್ಮ ಹಿಂದೂ ಸಂಘಟನೆ ಇಂಚಾಪುಂಡು. ಎಲ್ಲ ಆ ಮುಸ್ಲಿಮ್ಸ್ ಆಗಲಿ SDPI ಬೊಕ್ಕೊಂಜಿ ದಾನೆ ಮಾಡ್ತೇವೆ, ಒರಿಯನ ಪತ್ತೊಂತೇವೆ, ಒರಿಯನ ಪತ್ತೊಂದು ಆಗ್ಲೂ ತೀರಾ ನಮ್ಮ ಉಲಾಯಿಟ್ ಓಡಾಕ್ ನೋಡ್ರಿ ಸಂಗತಿ ಮಾಡ್ತೇವೆ. ನೆನ್ನೆ ಯೋಚನೆ ಮಾಡ್ತೇವೆ ಹಿರಿಯಾಗಲಿ ಅರ್ಥ ಅಲ್ಲ. ಆ ದೃಷ್ಟಿ ಬಂದ ಹೊರತು ಬೇತೆ ದಾಲತ್ತೆ ಹಿಂದೂ ಬಂಡ ಹಿಂದೂ ರಡ್ಡ ಅವರ ಬಂದು ಹಿಂದೂ ಒರಿ ಒಂಜೇ ಇಪ್ಪಡು, ಒಂಜೇ ಸಂಘಟನೆ ಇಪ್ಪಡು ಒಂದು ಹಿಂದೂ ಅರ್ಥ ಅಂದ್ರೆ ಅದು ಆ ದೃಷ್ಟಿಕೋನದ್ದು ಬೊಕ್ಕಾರು ಮಲ್ಪರ ಬಲ್ಲಿ ಬೊಕ್ಕೊಂಜಿ ನಲತ್ತು ಆಂಡ ಆ ಒಂಜಿ ನಾಯಕಿ ಆತು ಆ ಒಂಜಿ ಟ್ರಸ್ಟ್ ಇಪ್ಪುನಾಗ ತೂಪುನಾಗ್ಲೇ ದಾನೆ ಅಪ್ಪುಂಡು. ಒಂದು ಬಿಜೆಪಿ ಸಪರೇಟ್ ಮಾಡ್ರೆ, ಇದು RSS separate. ಇದು RSS ಸುಮಾರು ಕಾರ್ಯಕ್ರಮ ಮಾಡೋದು, ಸೇವಾ ಚಟುವಟಿಕೆ ಮತ್ತೊಂದು ನಮ್ಮ ಸೇವಾ ಬಸ್ತಿಲೇಡು SC colony ಇದೆ, ಹರಿಜನ ಕಾಲೋನಿ ಇದೆ, ಸ್ವಾಮಿ ನಗರ ಕಾರ್ಯಕ್ರಮ ಅತ್ತತ್ತೆ.
ಆನ್ಲೈನ್ ಬಿಜೆಪಿ ಪುತ್ತೂರು ಬಿಜೆಪಿ ಸೋತನೇ ಕಾಂಗ್ರೆಸ್ ಬರ್ತದೆ ಅಂಚ. ಪಕ್ಷ ಪಕ್ಷದ ಸರಿ ಇಜ್ಜಿ.
ನಾವು ಬೆನ್ಪುನ ಕಾರ್ಯಕರ್ತರು.
ನಮ್ಮ ಇತ್ತೆ ಎಂಕ್ಲ ಪಾತ್ರ ವಿಷಯ ಎಂಕ್ಲ ನನೋರಿ ಅಡೆ ಇಂಚ ಪಾತಿರ್ನೆ ಇತ್ತೆ ಎಂಕ್ಲ ಕಾರ್ಯಕರ್ತರೆ ಮೆತ್ತೊಂದು ಬರ್ಪುನೆ ಎಂಕ್ಲ ಒಂಜಿ ಇತ್ತೆ
ಇಂಚಲ ಅದನ್ನು ಬಲ್ಲ. ಎಕ್ಲಿತ ಐನು ಪಂಡದು ಓಪರ್ ಎಲ್ಲ ಅಂಚೆ ಇರ್ತಾರೆ ಮಲ್ಲ.
ಅಧ್ಯಕ್ಷನ ಮಂತ್ ಮಂತ್ರಿ ಇತ್ತೆ ಮಂತ್ರಿ ಅನಿಲ್ ದಿಂಕಿಲ ಆರು ಒಳ್ಳೇದು.
ಆರು ಒಳ್ಳೇದು. ಉಮೇಶ್ ಕೋಡಿ ಬೇರೆ ಆರು
ಅನಿಲ್ ದಿಂಕಿಲ ಒಳ್ಳೇದು.
ಒಳ್ಳೇದು. ಅಕ್ಲಿ ಅತ್ತೆ ಮೌಲಿತ್ತೆ.
ಅನಿಲ್ ತೆಂಕಿನ ಮಲ್ತನ ಎಂಕ್ಲ ಮಲ್ತನ.
ಸರಿ, ಯಾರಿತ್ತು?
ಪುತ್ತಿಲ ಪರಿವಾರ ಪುತ್ತಿಲ ಪರಿವಾರ.
ಅತ್ತೆ ಲೆಪ್ಪಡದೆ ಕಾರ್ಯಕ್ರಮ ಇಡಿಗೆ.
ಎಂಕ್ಲಕ್ಕೆ ಮತ್ತೆ ಆಡಕ್ಕೆ ಯಾರು ಬರೋಡತ್ತ?
ಅದೇ
ಈತ ಅಭ್ಯಾಸ
ಪ್ರತಿ ಒಂಜಿ ಬೂತುಡ್ಲ.
36 34 ಗಂಟೆ ಅಭ್ಯಾಸ ಒಂಜಿ ಅಭ್ಯಾಸ ಹಾಕಲು ಬರ್ತಿದೆ.
ಅರೆ ಅಕ್ಲೆ ಬೇಜಾರುಂಟು, ಎಂಕ್ಲೆ ಎಂಕ್ಲೆ ಬೇಜಾರುಂಟು. ಪ್ರತಿ ಒಂಜಿ ಬೂತ್ ಸದಸ್ಯರು ಎಂಕ್ಲೆ ಎಂಕ್ಲೆ ಇಂಚ ಬೆಂತ ರಾತ್ರಿ ಬಗ್ಗೆ ಲೈಟ್ ಬರ್ತದೆ. ಪ್ರತಿ ಒಂಜಿ ಡಿಗ್ರಿಲ ಕರಪತ್ರ ಕೊರೊಂದು ಬೋದು. MLA ಆದಿಪ್ನಗ, ಮಠಂದೂರಿ ಆದಿಪ್ನಗ ಪ್ರತಿ ಒಂಜಿ ವಿಷಯ ಮುರಾನಿ ಚೌಟನ ಪ್ರತಿ ಒಂಜಿ ಎಂಕ್ಲ ವಿಡಿಯೋ ಉಂಟು. ಇದು ಬಿಜೆಪಿ ಆ ನಮನೆ ಬೆನ್ಪುನ ಕಾರ್ಯಕರ್ತ ಎಂಕ್ಲ ಬೂತ್ ಅತ್ತಂದೆ ಇಂದು ಎಂಕ್ಲ ಬೂತ್ ಅತ್ತಂದೆ ಕಿಮಿಂಜೆಡ್ ಪೂರ ಎಂಕ್ಲ ರಾತ್ರಿ ಬಗ್ಗೆ ಬೆಂದು ಎಂಕ್ಲ ಬೇಜಾರೊಂದು ಪನ್ಪುನ ವಿಷಯ ಅದು. ಆಂಡ ಇತ್ತೆ ದಾಯಿ ಪುತ್ತೂರುಡು ಒಂಜಿ ನಮ್ಮ ಒಂಜಾಯರ ಬಲ್ಲಿದಾನೆ ದಾಯಿ ಕೊರಿರ ಬಲ್ಲಿ.
ಎಂಗ್ಲು ಒಂಜಾವಡ ಈ ಜವಾಬ್ದಾರಿ ಕೊಡ್ನಾಕ್ಲೆ.
ಈತಿರಲ್ಲ ಒಂಜೇ ಇತ್ತೆ ಒಂಜೇ ವರ್ಷ.
ಅನಿಲ್ ತೆಂಗ್ಲ
ಆಡಕ್ಕಿಂಡ.
ಅನಿಲ್ ತೆಂಗ್ಲ ದಯಬರ ಆಡಕ್ಕೆ ಆಡದ ಬೇಜಾರಿಗೆ.
ಆಡ ಬಂಡ.
ಪ್ರಧಾನ ಕಾರ್ಯದರ್ಶಿ ಬಂಡ ಅಧ್ಯಕ್ಷ ಜಾಸ್ತಿ.
ಬೂತದ ಪೂರ ಎಂಕ್ಲೆ ಬೂತದ ಪೂರ ಕೇನ್ ಬೇರೆ ಏಪ ಸ್ಥಾನಮಾನ ಏಪ ಸ್ಥಾನಮಾನ ನಮಕಲ್ಲ.
ಆ ವಿಷಯ ಕನ್ಕ್ಲೂಷನ್ ಬರ್ಕ ಅನಿಲ್ ತೆಂಕಲ್ ಆಗಿತ್ತು ಜವಾಬ್ದಾರಿ ಕೊಡ್ಲತ್ತ ಕೊಡಬೇಕು ದಾಯ ಬಂದ.
ಬೇರೆ ಮುಖದ ಜವಾಬ್ದಾರಿ ಓ ನಿಗಳ 42 ಬೂತದ ಬೇರೆ ಮುಖದ ಜವಾಬ್ದಾರಿ ಅಲ್ಲಿಗೆ.
ಅದೇ, ದಾಯ ಬಂದು ಎಂಕ್ಲೆ ಕೇಳ್ನ.
ಆರೆ ಮೀಟಿಂಗ್ ಮಾಡ್ಕೊಡ, ಈ ಮೀಟಿಂಗ್ ಮಾಡ್ಕೊಡ ಆರೆ ಎರಡು ಮೂಜಿ ಜನ.
ನಮ್ಮದಲ್ಲ ನಮಕಿಂಚ ಮೋನೆ ತೋಜವನೆ ಕುಡೊಂಜಿ ಕಾರ್ಯಕರ್ತೆ ನಮ್ಮದಲ್ಲ ಬರ್ಪ ಬಿಜೆಪಿ ಅಕ್ಲೆ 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 ಇಂಚ
ಸರಿ ಉಂಟು, ನಮ್ಮ ಒಗ್ಗಟ್ಟು ಅವಳು ಎಂಕ್ಲ ಮನಸ್ಸು.
ಆತಿ.
ಒಂಜಿ ನಮ್ಮ ಮನಸ್ಸು ಇದ್ದಿನಾಡ ಈ ಮೂಜಿ
ಆ ವಿಷಯ ಮಾತ್ರ ಭಾರಿ ಬೇಜಾರಾಗ್ತದೆ. ಪುತ್ತೂರುದ ಇತ್ತ ಪನ್ಪುನೆ ಸ್ವಲ್ಪ ಸಾವಿರ 1 ಲಕ್ಷ 1 ಲಕ್ಷ ಓಟು ಬಿಜೆಪಿ ಮೆಜಾರಿಟಿ ಹಾಕುನು ಪುತ್ತೂರು ಪುತ್ತೂರು ನಮಕ್ ಓಡೈತು ಏತು ಏತು ಬೇಜಾರು ಸಂಗತಿ.
5,000.
ಹಾ ಬೊಕ್ಕ ಈರೆಗೆ ದಿಕ್ಕಿನ ಓಟು ಆ ಓಟು ಎಂಚ ಬೆಂತ ನಮ್ಮ ಪ್ರತಿ ಇದೇ ಈ ಕಾರ್ಯಕರ್ತರು ಇನ್ನು ಪೂರ ಕಾಲ್ ಮತ್ತು ಮೆಸೇಜ್ ಬಾರ್ದಲ್ಲೇ ಯಾರು ಲೆತ್ತಿದೆ ಆರು ಲೆತ್ತೀರಿ ಒಳ್ಳೆ ನಮ್ಮ ಇರಟಿ ಒಂಜಿ ನಮ್ಮ ಕರಪತ್ರ ಪ್ರತಿ ಒಂಜಿ ಸರ್ತಿಲ ಕರಪತ್ರ ಓಟದ ಹೋಗೋಣ 25 30 ಜನ ಕಾರ್ಯ ಲೈಟ್ ಬರ್ತದೆ, ಲೈಟ್ ಬರ್ತದೆ ಹೋಗಿ ಎಂಕ್ಲ ವಿಡಿಯೋ ಉಂಟು.
ಉಂಟು.
ಅಪಗ ಪನ್ಪುನೆ ಎಂಕ್ಲ ಕಾರ್ಯಕರ್ತರಿಗೆ ಒಂಜಿ ಬೆಲೆ ಇಜ್ಜಿ, ಒಂಜಿ ಬೇಜಾರು.